ಜ್ಞಾನಮೂರ್ತಿ ಸಾಂಸ್ಕೃತಿಕ ಭವನ ನಿರ್ಮಾಣಕ್ಕೆ ತೀರ್ಮಾನ. ಹರಿಕಥೆ ವಿದ್ವಾನ್ ಜ್ಞಾನಮೂರ್ತಿ ಹುಟ್ಟಿದ್ದು ಲಿಂಗಾಯತ, ಬದುಕಿದ್ದು ಎಲ್ಲ ಜಾತಿ ಧರ್ಮಗಳ ಜನರೊಟ್ಟಿಗೆ. M L C Anil Kumar. Ramasandra ಗ್ರಾಮದಲ್ಲಿ ನುಡಿನಮನ, ಸಾಂಸ್ಕೃತಿಕ ಕಲಾ ಕಾರ್ಯಕ್ರಮ, ಶಾಲಾ ಮಕ್ಕಳಿಗೆ ಪುಸ್ತಕ ಬ್ಯಾಗ್ ವಿತರಣೆ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಇತ್ತೀಚೆಗೆ ನಿಧನರಾದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಹರಿಕಥಾ ವಿದ್ವಾನ್ ಎನ್ಆರ್ ಜ್ಞಾನಮೂರ್ತಿ ಅವರ ನುಡಿನಮನ ಕಾರ್ಯಕ್ರಮದಲ್ಲಿ ಹುಟ್ಟೂರು ರಾಮಸಂದ್ರ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆಯಿತು. ಬೆಳ್ಳಾವಿ ಮಠದ ಪಟ್ಟಣ ಮಹಂತ ಶಿವಾಚಾರ್ಯ ಶ್ರೀಗಳು, ನಾಗಲಾಪುರ ಮಠದ ತೇಜೇಶಲಿಂಗ ಶಿವಾಚಾರ್ಯ ಸ್ವಾಮಿಗಳು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದರು. ಸಚಿವ ಕೆಎಚ್ ಮುನಿಯಪ್ಪ, ಸಂಸದ ಮಲ್ಲೇಶ್ ಬಾಬು, ಎಂಎಲ್ಸಿ ಅನಿಲ್ ಕುಮಾರ್, ಶರಣ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಬಿಎಂ ಚನ್ನಪ್ಪ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿವೃತ್ತ ಅಧಿಕಾರಿಗಳಾದ ವೆಂಕಟಾಚಲಪತಿ, ಕಲಾವಿದರಾದ ಮದ್ದೇರಿ ಮುನಿರೆಡ್ಡಿ ಮುಂತಾದ ಗಣ್ಯರು ಭಾಗವಹಿಸಿದ್ದರು. ನುಡಿ ನಮನದ ಅಂಗವಾಗಿ ಚಿಂತಾಮಣಿಯ ಶ್ರೀ ಸಾಯಿ ಸ್ವಾಮಿ ಸೇವಾ ಫೌಂಡೇಶನ್ ರವರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಸಾವಿರಾರು ಮಂದಿ ಉಚಿತ ಚಿಕಿತ್ಸೆ ಪಡೆದುಕೊಂಡರು. ಮಹಿಳೆಯರಿಗೆ ಸೀರೆ ವಿತರಣೆ ಮಾಡಲಾಯಿತು. ಷಡಾಕ್ಷರಿ ಆಚಾರ್ಯ ಶ್ರೀಗಳು ಜ್ಞಾನಮೂರ್ತಿ ರವರ ಬಗ್ಗೆ ನುಡಿ ನಮನ ನಡೆಸಿಕೊಟ್ಟರು. ಶಿವಾನಿರವರು ಹಾಡುಗಾರಿಕೆ ನಡೆಸಿಕೊಟ್ಟರು. ಕಾರ್ಯಕ್ರಮದ ನೇತೃತ್ವವನ್ನು ಮುಖಂಡರಾದ ಪ್ರಸನ್ನಕುಮಾರ್, ಬಸವರಾಜ್ ಕುಮಾರ್, ಈಶ್ವ, ಮಂಜುನಾಥ್, ಉದಯ್ ಕುಮಾರ್, ಸುಜ್ಞಾನಮೂರ್ತಿ, ಚಂದ್ರಮೌಳಿ, ರಾಜೇಶ್, ವಕೀಲ ಕೆ ನಾಗರಾಜ್, ವೆಂಕಟೇಶಪ್ಪ, ಮಂಜಪ್ಪ, ಮುನಿರತ್ನ ಮುಂತಾದವರು ಸೇರಿದಂತೆ ಗ್ರಾಮಸ್ಥರು ಹಾಗೂ ಕೋಲಾರ ಜಿಲ್ಲೆಯ ಅನೇಕ ಸಹಸ್ರಾರು ಜನ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch T V news, Kolar.
ಅಲ್ಲಿ ರಾಮಚಂದ್ರ.
ಬಹಳ ನೋವಿನ ಒಂದು ಕಾರ್ಯಕ್ರಮ. ಅವರಿಗೆ ಇವತ್ತು ನುಡಿನಮನ ಸಲ್ಲಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಕೂಡ ಇತ್ತು. ಬಹುಶಃ ಈ ವಿಚಾರದಲ್ಲಿ ನಮ್ಮ ಬೆಳ್ಳಾವಿ ಸ್ವಾಮಿಗಳು ಅತ್ಯಂತ ಕಾಳಜಿಯನ್ನು ವಹಿಸಿ ಇವತ್ತೊಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಸ್ವಾಮೀಜಿಗಳನ್ನು ಒಂದೇ ವೇದಿಕೆ ಕರೆತಂದು ಇಡೀ ನಮ್ಮ ತಾಲೂಕಿನ ಎಲ್ಲ ಹಿರಿಯರನ್ನ ಕೂಡ ಕರೆಸಿ ಅವರಿಗೆ ನುಡಿನಮನ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಂಗಾಗಿ ಅವರು ಕೂಡ ಪಾದಗಳಿಗೆ ವಂದಿಸ್ತಾ ಇವತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಭಗವಂತ ಅವ್ರ ಕುಟುಂಬದವ್ರಿಗೆ ಆ ನೋವನ್ನ ಭರಿಸ್ತಕ್ಕಂಥ ಶಕ್ತಿಯನ್ನ ದಯಪಾಲಿಸ್ಲಿ. ಶಾಸಕರ ಜೊತೆ ನಿಮ್ ಜೊತೆ ಎಲ್ಲ ಕೂಡ ಮಾತನಾಡಿ ಇಲ್ಲಿ ಒಂದು ಸಮುದಾಯ ಭವನವನ್ನ ನಿರ್ಮಾಣ ಮಾಡಬೇಕು, ನಮ್ಮ ಜ್ಞಾನಮೂರ್ತಿಗಳ ಹೆಸರಿಡಬೇಕು ಅಂತ ಹೇಳಿದ್ದೀನಿ. ಹಂಗಾಗಿ ಏನು ಇವತ್ತು ಜ್ಞಾನಮೂರ್ತಿಗಳ ಹೆಸರಲ್ಲಿ ಸಮುದಾಯ ಭವನ ಮಾಡಬೇಕು ಅಂತ ಹೇಳಿದ್ದಾರೆ, ನಾನು ಶಾಸಕರು ಇಬ್ರು ಕೂಡ ಸೇರಿ ಮತ್ತು ಎಲ್ಲ ನಮ್ಮ ಜನಪ್ರತಿನಿಧಿಗಳು ತಾಲೂಕಿನ ಎಲ್ಲ ಪಕ್ಷಾತೀತವಾಗಿ, ಯಾಕಂದ್ರೆ ಜ್ಞಾನಮೂರ್ತಿಗಳು ಯಾವುದೇ ಪಕ್ಷಕ್ಕೆ ಸೇರಿದಂತವರಲ್ಲ, ಯಾವುದೇ ಧರ್ಮಕ್ಕೆ ಸೇರಿದಂತವರಲ್ಲ, ಯಾವುದೇ ಜಾತಿ, ಅವರೊಂದು ಜಾತಿಯಲ್ಲಿ ಹುಟ್ಟಿದ್ರು ಕೂಡ ಬಹುಶಃ ಎಲ್ಲಾ ಜಾತಿಯ ಪ್ರೀತಿ ವಿಶ್ವಾಸವನ್ನು ಗಳಿಸಿದಂತವರು ಜ್ಞಾನಮೂರ್ತಿಗಳು.
ಅಂತ ಒಬ್ಬ ಜ್ಞಾನಿಗಳನ್ನ ನೆನೆಸ್ಕೊಳ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಕೂಡ. ಹಂಗಾಗಿ ಅವರ ಹೆಸರಿನಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಾವೆಲ್ಲ ಕೂಡ ತೆಗೆದುಕೊಳ್ಳೋಣ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡೋಣ ಅಂತ ಹೇಳ್ತಾ, ಆ ಮತ್ತೆ ಆ ನೋವಿದೆ ನನಗೆ. ಡಾಕ್ಟರೇಟ್ ಪ್ರಶಸ್ತಿ ಅಂತಿಮ ಆಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ತೀರ್ಕೊಂಡ್ಬಿಟ್ರಲ್ಲ, ಬಹುಶಃ ಅದು ಕೂಡ ಅವ್ರ ಮುಡಿಗೆ ಸೇರಿದ್ರೆ ನನ್ನನ್ನು ಕೂಡ ಕರೆಸಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ವೇದಿಕೆ ಇರ್ತಕ್ಕಂಥ ಸ್ವಾಮೀಜಿಗಳಿಗೆ ಮತ್ತು ಎಲ್ಲ ಹಿರಿಯರಿಗೆ ವಂದಿಸಿ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಜನಪ್ರಿಯ ನಾಯಕರು ಆದಂಥ ಅನಿಲ್ ಕುಮಾರ್ ಅವರು ಅತ್ಯಂತ ಉತ್ತಮವಾದಂಥ ಮಾತುಗಳನ್ನು ಈ ವೇದಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ಜ್ಞಾನಮೂರ್ತಿಯವರ ಬಗ್ಗೆ ಅಪಾರವಾದಂತಹ ಪ್ರೀತಿ ವಾತ್ಸಲ್ಯಗಳನ್ನು ಇಟ್ಕೊಂಡಂತವರು ಪಕ್ಷಾತೀತವಾಗಿ ಈ ಒಂದು ಸಮುದಾಯ ಭವನವನ್ನು ಅತಿ ಶೀಘ್ರದಲ್ಲೇ ಶಂಕುಸ್ಥಾಪನೆ ಆಗಿ ಆ ಒಂದು ಯಶಸ್ಸನ್ನ ಕಾಣಬೇಕು, ಅವರ ವಾರ್ಷಿಕ ಸಮಾರಂಭದಲ್ಲಿ ಅದು ಉದ್ಘಾಟನೆ ಆಗಬೇಕು ಅನ್ನೋ ಒಂದು ಸತ್ಸಂಕಲ್ಪ ನಾವೆಲ್ಲರೂ ಮತ್ತು ಗ್ರಾಮಸ್ಥರು ಮಾಡಿದ್ದಾರೆ. ಅದಕ್ಕೆ ಅನಿಲ್ ಕುಮಾರ್ ಅವರು ಪೂರ್ಣ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು ಅಂತೇಳಿ ಅಭಿಮಾನದಿಂದ ಅವರಿಗೆ ಈ ಒಂದು ಜವಾಬ್ದಾರಿಯನ್ನ ಕೊಡುವ ಮುಖಾಂತರ ಗ್ರಾಮಸ್ಥರ ಪರವಾಗಿ ಅನಿಲ್ ಕುಮಾರ್ ಅಭಿಮಾನಿಗಳು ಈ ಗ್ರಾಮದಲ್ಲಿ ಬಹಳಷ್ಟು ಜನ ಇದ್ದಾರೆ, ಅವರೆಲ್ಲರೂ ಒತ್ತಾಯ ಮುಂದೆ ಅವರು ಮಂತ್ರಿಗಳಾಗಿ ಈ ಜಿಲ್ಲೆಯಲ್ಲಿ ನಮಗೆ ಕಾಣಿಸ್ಬೇಕು ಅಂತೇಳಿ ನಾನು ಅಭಿಮಾನಪೂರ್ವಕವಾಗಿ ಆಶೀರ್ವಾದವನ್ನು ಮಾಡ್ತೇನೆ.
ಮಾಲೂರು ತಮ್ಮಯ್ಯ ಅಂತ ಶ್ರೀ ಜ್ಞಾನಮೂರ್ತಿಗಳವರ ಪುಣ್ಯ ಸ್ಮರಣೆಯ ದಿನ ಅತ್ಯಂತ ದುಃಖಿತರಾಗಿ ಅತೀವ ನೋವಿನಿಂದ ಈ ಸಂದರ್ಭದಲ್ಲಿ ನಾನು ಮಾತನಾಡಬೇಕಾಗಿದೆ. ಯಾಕೆ ಅಂತಂದರೆ ಅದು ಒಂದು ಮಹಾ ಜ್ಞಾನವನ್ನು ಜ್ಞಾನವನ್ನು ಕಳ್ಕೊಂಡಿದ್ದೀವಿ ನಾವು. ಜ್ಞಾನಮೂರ್ತಿ ಹೆಸರಿಗೆ ತಕ್ಕಂತೆ ಅನ್ವರ್ಥವಾಗಿ ಬದುಕಿದಂಥ ಅವರು ಜ್ಞಾನಮೂರ್ತಿಗಳು. ಅವರಿಗೆ ಕಲೆಗಳ ಎಲ್ಲದರ ಬಗ್ಗೆ ಅಪಾರವಾದಂಥ ವಿದ್ವತ್ತಿತ್ತು. ಬಹುದೊಡ್ಡ ಕರ್ನಾಟಕದ ಕೀರ್ತಿಯನ್ನು ಬೆಳಗಿದಂಥ ಅವರು. ಶರಣ ಸಾಹಿತ್ಯ ಪರಿಷತ್ತು ಶರಣ ಸಾಹಿತ್ಯವನ್ನು ಅಪಾರವಾಗಿ ಅಧ್ಯಯನ ಮಾಡಿದಂಥ ಅವರು. ಅವರಿಗೆ ಸಂಗೀತ, ಗಮಕ ಎಲ್ಲದರ ಬಗ್ಗೆಯೂ ಕೂಡ ತುಂಬ ಆಸಕ್ತಿ ಇದ್ದಂಥ ಮಹನೀಯರವರು. ಈ ದಿವಸ ಅವರನ್ನು ಕಳ್ಕೊಂಡು ಇಡೀ ಕರ್ ಕೋಲಾರ ಜಿಲ್ಲೆಯಲ್ಲ, ಇಡೀ ಕರ್ನಾಟಕವೇ ಬರಡಾಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ.
ಪಂಚಾಕ್ಷರ ಮನುಪಮಾನ್ ಪಂಚಸೂತ್ರ ಕೃತೋ ಒಂದೇ ಪಂಚಾಚಾರ್ಯನ್ ಜಗದ್ಗುರುನ್. ರಾಮಚಂದ್ರದ ಹರಿಕಥಾ ವಿದ್ವಾನ್, ಅನೇಕ ಪ್ರಶಸ್ತಿಗಳನ್ನು ಒಳಗೊಂಡಂತೆ ಈ ಸಮಾಜದ ಅತ್ಯಂತ ಪ್ರೀತಿಗೆ ಪಾತ್ರರಾದಂಥ ಎನ್ ಆರ್ ಜ್ಞಾನಮೂರ್ತಿಯರವರ ನುಡಿನಮನ ಕಾರ್ಯಕ್ರಮ ಇವತ್ತು ಅತ್ಯಂತ ಯಶಸ್ವಿಯಾಗಿ ಸುತ್ತೂರು ಮಹಾಸನ್ನಿಧಿಯವರ ಮತ್ತು ಸಿದ್ಧಗಂಗಾ ಪರಮ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ನಡೆದಂಥ ಕಾರ್ಯಕ್ರಮ. ಇಡೀ ನಾಡಿಗೆ ಗೊತ್ತಿರುವಂಥ ಒಬ್ಬ ಆದರ್ಶ ವ್ಯಕ್ತಿಯಾಗಿದ್ದರು ಅವರು. ಯಾವುದೇ ಒಂದು ಸಮಾರಂಭ ಆಗಿರ್ಬೋದು, ಯಾವುದೇ ಒಂದು ಕೀರ್ತನ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳು ತನ್ನದೇ ಆದಂಥ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಮತ್ತು ಗೌರವಕ್ಕೆ ಪಾತ್ರರಾದಂಥವರು ನಮ್ಮ ಎನ್ ಆರ್ ಜ್ಞಾನಮೂರ್ತಿಯವರು. ಅನೇಕ ಅಕಾಡೆಮಿಗಳಲ್ಲಿ ಅವರು ಕೆಲಸವನ್ನು ಮಾಡಿದಂಥ ಕೀರ್ತಿ ಅವರಿಗೆ ಸಲ್ತದೆ. ಮಂತ್ರಿಗಳಾಗಿದ್ದಂಥ ಕೆ ಎಚ್ ಮುನಿಯಪ್ಪನವರು ಅವರ ಮಾತಲ್ಲಿ ಒಂದು ಮಾತನ್ನು ಹೇಳಿದ್ರು, ಅವರು ಯಾವುದೇ ಸಮಾರಂಭದಲ್ಲಿದ್ದರೂ ಸಹ ನಾನು ಅವರನ್ನು ಕರೆದು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಂಥವನು ಅಂತೇಳಿ. ನಿಜಕ್ಕೂ ಅವರ ಕಲೆಗೆ ಎಷ್ಟು ಬೆಲೆ ಇತ್ತು ಅನ್ನೋದಕ್ಕೆ ಈ ಈ ಒಂದು ಕಾರ್ಯಕ್ರಮ ಇವತ್ತು ಸಾಕ್ಷಿಯಾಗಿದೆ. ಅವರ ಕುಟುಂಬದ ಸದಸ್ಯರಾದಂಥ ಪ್ರಸನ್ನ ಕುಮಾರ್ ಅವರು ಮತ್ತು ರಾಜಶೇಖರ್ ಅವರು ಇವರೆಲ್ಲರೂ ಸೇರಿ ಊರಿನ ಎಲ್ಲರ ಸಹಕಾರವನ್ನು ತೆಗೆದುಕೊಂಡು ಇವತ್ತು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಲೋಕಸಭಾ ಸದಸ್ಯರ ಹತ್ರ ನಾನು ಮಾತಾಡಿದೆ, ಮಲ್ಲೇಶ್ ಬಾಬು ಅವ್ರ ಹತ್ರ. ನಾನು ಸಹ ಆ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತೇನೆ. ಅದು ಮುಂದಿನ ಒಂದು ವರ್ಷದಲ್ಲಿ ಆ ಒಂದು ಭವ್ಯವಾದಂಥ ಕಟ್ಟಡ ನಿರ್ಮಾಣ ಆಗಲೇಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಎಲ್ಲರೂ ಬಹಳಷ್ಟು ಜನ ಸಹಕಾರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಸಂಗೀತ ಪಾಠಶಾಲೆ ಮಾಡಲೇಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದಿರಿ. ಈ ಭಾಗದಲ್ಲಿ ಇಬ್ಬರು ಕಲಾವಿದರು, ಒಬ್ಬರು ಜ್ಞಾನಮೂರ್ತಿಯವರಾದರೆ ಮಾಲೂರಿನಲ್ಲಿ ಟಿ ವೆಂಕಟಪ್ಪನವರು ಅಂತೇಳಿ, ಹಾಗಾಗಿ ಅವರ ಇಬ್ಬರ ಒಂದು ಸಮಾಗಮ ಆಗ್ತದೆ ಅಂತೇಳಿ ನಾನು ಭಾವನೆ ಮಾಡ್ತಾ ಅದನ್ನು ನಿರ್ಮಾಣ ಮಾಡುವಂಥ ಒಂದು ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡ್ತೀವಿ.
ನಡೆಸುತ್ತೀ ಹೆಂಗ ಏನೇನೋ ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿ ತಾಳ ಉರುಳಿಸಿ ಬಾಳ ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ.
ಲಕ್ಷ್ಮೀನಾದುನಿ ಲಕ್ಷಣವಂతుని, ಲಕ್ಷ್ಮೀನಾದುನಿ ಲಕ್ಷಣವಂతుని, ಅಮರನಾರಾಯಣ ಆದಿಕೇಶವುನಿ.